ಮೂಲದಿಂದ ಮೂಲದಿಂದ ಬರುವ ನೀವು ಕಂಪ್ಲೇಂಟ್ ಕೊಡ್ತೇರೆ.
ಮೂಲ.
ಅನನ್ಯ,
ಅನನ್ಯ ಭಟ್ಟು ಅನಿಲ್ ಭಟ್ಗೆ ಹುಟ್ಟಿದ ಮಗಳು.
ಹ್ಮ್ ಯಾವಾಗ ನಿಮ್ಮ ಅನಿಲ್ ಅನಿಲ್ ಭಟ್ ಅವ್ರ ಜೊತೆ ಯಾವಾಗ
ನೀವು ಯಾವಾಗ ಮದುವೆ ಆಯ್ತು? ನಿಮ್ಮ ಅನಿಲ್ ಭಟ್ ಅವರಿಗೆ ಯಾವಾಗ ಮದುವೆ ಆಯ್ತು?
Eighty three eighty eighty two eighty three ಅಲ್ಲಿ.
ಮದುವೆ?
ಅನಿಲ್ ಭಟ್ ಅವರು ಯಾವ ಊರವರು?
ಅವರು ಮಂಗಳೂರಿನವರು,
ಮಂಗಳೂರಲ್ಲಿ ಎಲ್ಲಿ ಸ್ಪೆಸಿಫಿಕ್ ಆಗಿ?
ನಿಮ್ಗೂ ಹಾ ನಿಮ್ಗೂ ಅವ್ರಿಗೆ ಹೇಗೆ ಪರಿಚಯ ಆಯ್ತು?
ಸುರತ್ಕಲ್ಲು.
ಹಾಗಾದ್ರೆ ಅನಿಲ್ ಭಟ್ಗೂ ನಿಮ್ಗೆ ಹೇಗೆ ಪರಿಚಯ ಆಯ್ತು? ಲಿವಿಂಗ್ ಟುಗೆದರ್ ರಿಲೇಶನ್ಶಿಪ್ ಅಂದ್ರೆ ಹೇಗೆ ಪರಿಚಯ ಆಯ್ತು?
ಅವರು ನನಗೆ ಲಿವಿಂಗ್ ಟುಗೆದರ್ ಅಂತ ನಾನು ಹೇಳಿಲ್ಲ.
ಹಾ ಹಾ
ಅವರು ನನ್ನ ಗಂಡ. ಅವರು ಮನೆಯಲ್ಲಿ ಯಾರಿಗೂ ಗೊತ್ತಿಲ್ಲ.
ಹಾ ಸೊ ಗೊತ್ತಿಲ್ಲದೆ ನೀವು ಮದುವೆ ಆಗಿದ್ದೀರಾ?
ಹೌದು,
ಹಾ
ಸೊ ಅನಿಲ್ ಭಟ್ ಅವ್ರನ್ನ ಮದುವೆ ಆಗಿದ್ದಕ್ಕೆ ನಿಮ್ಮ ಬಳಿ ಅವರ ಒಟ್ಟಿಗಿರುವ ಒಂದೇ ಒಂದು ಯಾವ್ದಾದ್ರು ಫೋಟೋ ಇದೆಯಾ ಅನಿಲ್ ಭಟ್ ಅವರದ್ದು?
ಆವಾಗ ನಾನು ಫೋಟೋ ತೆಗೆದುಕೊಳ್ಳುವಂತ ಸ್ಟೇಜಲ್ಲಿ ಇರಲಿಲ್ಲ. ನನ್ನ ಫ್ಯಾಮಿಲಿಯಲ್ಲಿ ನನ್ನ ತಾಯಿಯ ಫೋಟೋ ನನಗೆ ಮೊನ್ನೆ ಮೊನ್ನೆ ನಾನು ಒಂದು ಕಡೆಯಿಂದ ನಾನು ತಗೊಂಡು ತೆಗೆದುಕೊಂಡಿರೋದು.
ನಿಮ್ಮ ತಾಯಿಯ ಫೋಟೋ,
ಬರ್ತಾ ಇದ್ದಾರೆ, ಫೋನ್ ಮಾಡಿ
ನನ್ನ ತಾಯಿಯ ಫೋಟೋ ನನ್ನ ತಾಯಿಯ ಫೋಟೋ ಮಾತ್ರ ನಾನು ತೆಗೆದುಕೊಂಡಿರೋದು. ನನ್ನ ತಂದೆಯ ಫೋಟೋನೂ ಇಲ್ಲ. ಅದು ನನಗೆ ನಮ್ಮ ಈ ಅಕ್ಕನೇ, ನನ್ನ ಇಲ್ಲಿ ಎಲ್ಲಿದ್ದಾಳೆ ನಿಮ್ಮ ಆ ಅಕ್ಕನೇ ಕೊಟ್ಟಿರೋದು.
ನಿಮ್ಮ ಸ್ಪೆಸಿಫಿಕ್ ಆಗಿ ಅನಿಲ್ ಭಟ್ ಅವ್ರ ಜೊತೆ ಯಾವ ಡೇಟ್ ಅಲ್ಲಿ ಮದುವೆ ಆಯ್ತು, ಯಾವ ಜಾಗದಲ್ಲಿ ಮದುವೆ ಆಯ್ತು,
ಒಂದು ದೇವಸ್ಥಾನದಲ್ಲಿ ಮದುವೆ ಆಗಿರೋದು.
ಅದು ಡೇಟ್ ಒಂದು ನೆನ್ಪಿಟ್ಕೋಬೋದಾ?
ಡೇಟು ನನಗೆ ನೆನಪಿಲ್ಲ
ಮದುವೆ ಅನ್ನೋದು ಒಬ್ಬ
ಸರ್. ಡೇಟ್ ಅನ್ನೋದು ನನಗೆ ಇವಾಗಲೂ ನೆನಪಿಲ್ಲ. ಯಾವ ಡೇಟಲ್ಲ ಎಲ್ಲ ನಾನು ಇಟ್ಕೊಂಡು ಹೋಗೋಕ್ಕೆ ನನಗೆ ಸಾಧ್ಯ ಇಲ್ಲ. ನನಗೆ ಇವಾಗ
ಆಯ್ತು
ಮೇಡಮ್, ಮತ್ತೆ ಇನ್ನೊಂದು ಕ್ವಶನ್.
ಈ ಫೋಟೋ ಯಾರ್ದು ಮೇಡಮ್?
ಅನ ಅನನ್ಯ ಭಟ್, ಅನನ್ಯ
ಈ ಫೋಟೋ ಯಾರು?
ಇದು ರಂಗಪ್ರಸಾದ್, ಹೌದು,
ರಂಗಪ್ರಸಾದ್.
ಮೇಡಮ್, ನಿಮ್ಗೆ ಅನನ್ಯ ಭಟ್
ಇವ್ರು ಯಾರು ಯಾರು ಮೇಡಮ್?
ಅದು ಅವರ ಫಸ್ಟ್ ವೈಫ್.
ಓಕೆ,
ಕಿರಣ
ಹಾಂ, ಇವರ ಫಸ್ಟ್ ವೈಫ್
ಯಾರು? Rangaprasad first wife.
First wife
ಅಲ್ಲಲ್ಲ, ಇವರು ರಂಗಪ್ರಸಾದ್ ಫಸ್ಟ್ ವೈಫ್ ಆಗಿದ್ರೆ,
ದೊಡ್ಡ ಇದೆಯಲ್ಲ. ಇವ್ರು ಯಾರು ಮೇಡಮ್?
ಇದು ನಮ್ಮ ಅಮ್ಮ.
ಓಕೆ.
ರಂಗಪ್ರಸಾದ್ ಫಸ್ಟ್ ವೈಫ್ ಆಗಿದ್ರೆ ನೀವು ಮದುವೆ ಆಗಿದ್ದು ಇವ್ರಿಗೆಲ್ಲ ಯಾರಿಗೂ ಗೊತ್ತೇ ಇಲ್ವಾ ಅಂತ?
ಯಾರು ಮದುವೆ ಆಗಿರೋದು?
ನೀವು ನೀವು ಮದುವೆ ಆಗಿದ್ದು.
ಈ ಕಥೆನೇ ಗೊತ್ತಿಲ್ಲ, ಒಂದು ನಿಮಿಷ ಇರು.
ಯಾರನ್ನ ಮದುವೆ ಆಗಿರೋದು?
ಓಕೆ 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 ಕ್ವಶನ್ನೇ ಬಂದಿಲ್ಲ ಇರಿ.
ನೀವು ಯಾಕೆ ಈ ರೀತಿ ಕ್ವಶನ್ ಹಾಕ್ತಾ ಇದ್ದೀರಾ?
ಈಗ ಆಯ್ತು ಆಯ್ತು ಸುಜಾತ ಭಟ್ ಅವರೇ,
ನೀವು ಕ್ವಶನ್ ಯಾವ ರೀತಿಯಲ್ಲಿ ಹಾಕ್ತಾ ಇದ್ದೀರಾ? ನಾನು ಮದುವೆ ಆಗಿದ್ದೀನಿ ಅನ್ನೋದಕ್ಕೆ ನಾನು ಹೇಳಿದ್ದೀನ? ನಾನು ಲಿವಿಂಗ್ ಟುಗೆದರ್ ಅಲ್ಲಿ ಇದ್ದೀನಿ ಅಂತ ಹೇಳಿದ್ದು. ನಾನು ಮದುವೆ ಆಗಿರೋದು ಅನಿಲ್ ಭಟ್ಟನ ಮಾತ್ರ.
ಓಕೆ, ಅನನ್ಯ ಭಟ್ ನೀವು ಮಗಳು ಅಂತ ಹೇಳ್ಕೊಂತ ಇದ್ರಲ್ಲ, ಆ ಫೋಟೋ ಹೇಗೆ ಶುರುವಾಯ್ತು?
ಲ ಲ
ನಿಮ್ಗೆ ಫೋಟೋ ಐಡಿಯಾ ಕೊಟ್ಟಿದ್ದೆ ಹೆಂಗೆ, ಅಥವಾ ನಿಮ್ಮ ಹತ್ರ ಇತ್ತು?
ನನ್ನ ಹತ್ರ ಫೋಟೋ ಯಾರು ಐಡಿಯಾ ಕೊಡ್ಲಿಲ್ಲ.
ಹಾ, ಮತ್ತೆ ಹೇಗೆ
ನನ್ನ ಮಗಳನ್ನ ನನ್ನ ಮಗಳಂತ ಹೇಳಬೇಕು. ನಾನು ಒಂದು ಪಾಸ್ಪೋರ್ಟ್ ಸೈಡ್ ಒಂದೇ ಒಂದು ಫೋಟೋ ಇಟ್ಕೊಂಡಿದ್ದೆ.
ಅಂದ್ರೆ ಮಗು ಹುಟ್ಟಿದಾಗಿಂದ ಒಂದು ನಾಮಕರಣ ಆಗ್ಲಿ, ಒಂದು ಮ್ಯಾರೇಜ್ ಆಗ್ಲಿ, ಎಂತದ್ದು ಏನು ಮಾಡಿಲ್ಲ, ಒಂದು ಫೋಟೋ
ನಾಮಕರಣ ಬೇರೆ.
ಇರೋ ಒಂದು ನಿಮಿಷ, ಪ್ರಶ್ನೆ ನಾನು ಕೇಳ್ತೀನಿ.
ಇಲ್ವಾ ಅಂತ ಹೇಳಿ ಹೇಳಿ.
ಅನಿಲ್ ಭಟ್ ಅವರು ಮದುವೆ ಆದ ನಂತರ ಯಾಕೆ ಅವರ ಒಟ್ಟಿಗೆ ಇರ್ಲಿಲ್ಲ? ಏನ್ ಸಮಸ್ಯೆ ಆಯ್ತು?
ನನ್ನ ಫ್ಯಾಮಿಲಿಯಲ್ಲಿ ನನ್ನ ಅಕ್ಕನ ಒಂದು ಮದುವೆ ಆಗ್ಬೇಕಾಗಿತ್ತು.
ಮದುವೆ ಆದ ನಂತರ ಒಟ್ಟಿಗೆ ಇರ್ಲಿಕ್ಕೆ ಏನ್ ಸಮಸ್ಯೆ ಆಯ್ತು?
ಈಗ ನಿಮ್ಮ ಟಿವಿಯಲ್ಲಿ ಬಂದು ಕೂತ್ಕೊಂಡಿದ್ರಲ್ಲ, ಅವರು ಮದುವೆ ಆಗೋ ತನಕ ನಾನು ಮನೆಯಲ್ಲಿದ್ದೆ.
ಆಗ ನಿಮಗೆ ಇಪ್ಪತ್ತೊಂದು ವರ್ಷ ಸುಮಾರು ಇರಬಹುದು, ಅವು ಮದುವೆ ಆಗಿರ್ಲಿಲ್ಲ ಅನ್ನುವಂಥದ್ದನ್ನ ಅವ್ರು ಹೇಳ್ತಾರೆ.
ಅವರಿಗೆ ನಾನು ಹೇಳಿಲ್ಲ, ನನ್ನ ಫ್ಯಾಮಿಲಿಯಲ್ಲಿ ನಾನು ಹೇಳಿಲ್ಲ ನಾನು ಮದುವೆ ಆಗಿದ್ದೀನಿ ಅಂತ. ಅದೇ ಒಂದು ದೊಡ್ಡ ಪ್ರಶ್ನೆ ಆಗಿತ್ತು ನನ್ನ ಫ್ಯಾಮಿಲಿಯಲ್ಲಿ.
ಸೊ ಅವ್ರು ನಿಮ್ಮ ಅಕ್ಕನ ಮದುವೆ ಆಗುವ ಹೊತ್ತಿಗೆ ನಿಮ್ಮ ಮಗಳಿಗೆ ಎಷ್ಟು ವಯಸ್ಸಾಗಿತ್ತು? ನಿಮ್ಮ ಮಗಳು ಯಾವ ವರ್ಷದಲ್ಲಿ ಹುಟ್ಟಿದ್ದು?
ನಿಮ್ಮ ಅಕ್ಕನ ಮದುವೆ ಆಗ್ದಾಗ
ಏಯ್ಟಿ
ಅನ ಅನನ್ಯ ಭಟ್ಟು, ನೀವು ಹೇಳೋ ಪ್ರಕಾರ ಅನನ್ಯ ಭಟ್ಟು ಹುಟ್ಟಿದ್ದು ಯಾವ ವರ್ಷದಲ್ಲಿ?
ಏಯ್ಟಿ ತ್ರೀಯಲ್ಲಿ
ಸೊ ಹುಟ್ಟಿದ ನಂತರ ಆ ಮಗು ಏನ್ ಮಾಡಿದ್ರಿ?
ಆ ಮಗುವನ್ನ ನದಿಯಲ್ಲಿ ತಗೊಂಡು ಹೋಗಿ ಬಿಟ್ಟಿದ್ರು,
ಯಾರು ಬಿಟ್ಟಿದ್ರು?
ಯಾರು ಯಾರು ಬಿಟ್ಟಿದ್ಯಾರು?
ನಾನೇ ಅಂತ ಹೇಳಿದ್ರು. ಆದ್ರೆ ಅದನ್ನು ನಾನು ಯಾರು ಅಂತ ನಾನು ನಿಮಗೆ ಹೇಳಕ್ಕಾಗಲ್ಲ.
ನಾನು ಹೇಳೋದೂ ಇಲ್ಲ.
ಆಯ್ತು, ನೀವು ಅವತ್ತು
ಆ ಒಂದು ದಿನದ ಮಗುವನ್ನ ಈ ಅರವಿಂದ್ ಮತ್ತು ವಿಮಲಾ ಅನ್ನುವರು ಕರ್ಕೊಂಡು ಹೋಗಿದ್ರು, ಅವರು ಸಾಕ್ತಾ ಇದ್ರು. ಅವರು ನನಗೆ ಒಂದು ಪತ್ರದ ಮೂಲಕ ನಾನು ಎಲ್ಲಿದ್ದೀನಿ ಅಂತ ಹೇಳ್ಕೊಂಡು ನನಗೆ ಹೇಳಿದ್ರು, ನಾನು ಇಂಥ ಕಡೆ ಇದು ಮಾಡ್ತೀನಿ, ನೀವೆಲ್ಲಿದ್ರು ನಾನೊಂದು ಲೆಟ್ರ್ ಇದು ಮಾಡ್ತೀನಿ, ಒಂದು ಅಡ್ರೆಸ್ ಕೊಡ್ತೀನಿ, ಆ ಲೆಟ್ರಿಗೆ ನೀವು ಆ ಅಡ್ರೆಸ್ಗೆ ನೀವು ಲೆಟ್ರ್ ಬರೆಯಿರಿ ಅಂತ ಹೇಳಿದ್ರು.
ಅರವಿಂದ್ ವಿಮಲಾ ಅವರು ಯಾವ ಊರವರು?
ಅವರು ಆ ಒಂದು ಹಳ್ಳಿಯವರು,
ಅವ್ರ ಅವ್ರ ಜೊತೆ ನಿಮ್ಗೆ ಈಗಲೂ ಕಾಂಟ್ಯಾಕ್ಟ್ ಇದೆಯಾ?
ಇವಾಗ ಇಲ್ಲ ಅವರು. ಅವರು ತುಂಬಾ ವಯಸ್ಸಾದವರು, ಅವ್ರು ಸತ್ತು ಹೋಗಿದ್ದಾರೆ.
ಏನಾಗಿದ್ದಾರೆ?
ಸೊ ನಿಮ್ಮ ಆಯ್ತು, ಅರವಿಂದ್ ಅವರು ಅರವಿಂದ್ ವಿಮಲಾ ಅವರು ಸಾಕ್ತಾ ಇದಾರೆ ಅನ್ನೋದಾದ್ರೆ ನಿಮ್ಮ ನೀವು ಯಾವಾಗ ಮಗಳನ್ನ ಕರ್ಕೊಂಡು ಬರ್ತೀರಿ ನಿಮ್ಮ ಒಟ್ಟಿಗೆ ಇರ್ಲಿಕ್ಕೆ?
ಒಂದು
ಯಾವ ವಯಸ್ಸಲ್ಲಿ ಕರ್ಕೊಂಡ್ ಬರ್ತೀರಿ?
ಏಳನೇ ಕ್ಲಾಸ್ ಆದ ಮೇಲೆ ನನ್ನ ಜೊತೆಗೆ ನಾನು ಕರ್ಕೊಂಡು ಹೋಗ್ತಾ ಇರೋದು.
ಆಯ್ತು, ಏಳನೇ ಕ್ಲಾಸಿಗೆ ಕರ್ಕೊಂಡ್ ಬಂದ್ಮೇಲೆ ಏಳನೇ ಕ್ಲಾಸಿಂದ ಹೈಸ್ಕೂಲಿಗೆ ಯಾವ ಸ್ಕೂಲಿಗೆ ಅವ್ರನ್ನ ಅಡ್ಮಿಟ್ ಮಾಡಿದ್ರಿ, ಅಡ್ಮಿಷನ್ ಮಾಡಿಸಿದ್ರಿ?
ಹೈಸ್ಕೂಲಿಗೆ ಕೋಲ್ಕತ್ತಾದಲ್ಲಿ ನಾನು ಅಡ್ಮಿಷನ್ ಮಾಡಿದ್ದು. ಒಬ್ಬ ಶೇಟು ಅನ್ನುವರು ನನ್ನ ಮಗಳನ್ನ ಕರ್ಕೊಂಡು, ನನ್ನ ಮಗಳು ನನ್ನನ್ನು ಕರ್ಕೊಂಡು ಹೋಗಿ ಅವರು ನನ್ನನ್ನು ನೋಡ್ಕೊಳ್ತಾ ಇದ್ರು.
ಯಾವ ಇಯರ್ ಅಲ್ಲಿ ಮೇಡಮ್?
ಹಾ,
ಯಾವ ಇಯರ್ ಅಲ್ಲಿ ಕೋಲ್ಕತ್ತಾಗ ಹೋಗಿದ್ ನೀವು?
ಯಾವ ವರ್ಷ? ಯಾವ ವರ್ಷ?
ಯಾವ ವರ್ಷದಲ್ಲಿ ಯಾವ ವರ್ಷದಲ್ಲಿ ಕೋಲ್ಕತ್ತಾಗ ಹೋಗಿ ನಿಮ್ಮ ಮಗಳನ್ನ ಏಳನೇ ಕ್ಲಾಸ್ಗೂ ಎಂಟನೇ ಕ್ಲಾಸ್ಗೂ ಅಡ್ಮಿಷನ್ ಮಾಡಿಸಿದ್ರಿ?
ನನಗೆ ಇವಾಗ ಅದು ಮರ್ತು ಹೋಗಿದೆ. ನಾನು ಅದನ್ನು ನೀವು ನನ್ನನ್ನು ಕೇಳಿದರೆ ನನಗೆ ಇವಾಗ ಎಲ್ಲನೂ ಈಗ ಈ ಬ್ಯುಸಿಯಲ್ಲಿ ನನಗೆ ಇವಾಗ ಒಂಥರ ಇದಾಗಿ ನಾನು ಮೆಂಟಲಿ ಇದಾಗಿದ್ದೀನಿ.
ಆಯ್ತು ಆಯ್ತು. ಈಗ ಈಗ ನೀವು ಈಗ ಯಾಕೆ ನಾವು ಯಾಕೆ ಇಷ್ಟು ಕ್ರಾಸ್ ಕ್ವಶನ್ ಮಾಡ್ತಿದ್ವಿ ಅಂದ್ರೆ, ನೀವು ಹೇಳುವ ಒಂದೊಂದು ಕತೆಗೂ ಇನ್ನೊಂದು ಕತೆಗೂ ಲಿಂಕ್ ಆಗ್ತಾ
ಓಪನ್ ಮಾಡು, ಓಪನ್ ಮಾಡು.
ಯಾವ ಕತೆ ಇಲ್ಲ, ಲಿಂಕ್ ಬೇಡ ನನಗೆ, ನನಗೆ ನನಗೆ ಯಾವ ಲಿಂಕ್ ಬೇಡ, ದಯವಿಟ್ಟು ನಾನು.
ಇಲ್ಲ, ಲಿಂಕ್ ಆಗ್ತಾ ಇಲ್ಲ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಆರಾಮಾಗ ನೀವು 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 ಕೂತ್ಕೊಳ್ಳಿ, ನೀವು ನೀವು ಕೂತ್ ಮಾತಾಡ್ಸೋಣ, ಕೂತ್ಕೊಳ್ಳಿ.
ಪಾಪ, ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ.
ನೀವು ರಿಸಿ ನಿಮಗೆ ಸಮಸ್ಯೆ ಆಗ್ತಿದ್ರೆ ಕೂತ್ಕೊಳ್ಳಿ.
ನೀರ್ ಬಾಟ್ಲಿ ನೀರ್.